ನಮಸ್ಕಾರ ರೈತ ಬಂದರೆ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಮುಧೋಳ ತಾಲೂಕಿನ ಅಲ್ಗುಂಡಿ ಅಂತ ಗ್ರಾಮಕ್ಕೆ ಬಂದಿದ್ದೇನೆ. ಅಲ್ಗುಂಡಿ ಗ್ರಾಮದಲ್ಲಿ ರೈತರು ನಮ್ಮ ಕಂಪ್ನಿ ಎರೋನ್ ಕಂಪ್ನಿಯ ಪ್ರಾಸು, ಲೋಡರು, ಅದೇ ರೀತಿ ಬ್ಲಾಕ್ ಪರ್ಲ್ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿ ಏನು ರಿಸಲ್ಟು ಏನಂತ ಸ್ವಲ್ಪ ರೈತ ಬಾಯಿಂದ ಕೇಳೋಣ. ನಮಸ್ಕಾರ ರೈತರೇ.
ನಮಸ್ಕಾರ ರೀ.
ನಿಮ್ಮ ಹೆಸರು ಸರ?
ವಿಠಲ್ ರೀ.
ವಿಠಲ್ ರೀ. ಈ ಊರು ರೀ?
ಈಗ ಆಲ್ಗುಂಡ್ರಿ.
ಅಲ್ಗುಂಡಿ. ನಮ್ಮ ಕಂಪ್ನಿ ಲೋಡರ ಪ್ರಾಸ ಯೂಸ್ ಮಾಡಿ ಕೊಟ್ಟಿನಿ ನಿಮಗೆ.
ಯೂಸ್ ಕೊಟ್ಟದಕ್ಕೆ ಒಂದು ಸ್ವಲ್ಪ ನಮ್ಮದು ಇದಾಗೈತೆ ರೀ.
ಹಾಂ ರೀ, ಚಲೋ ಆಗೈತೆ.
ಚಲೋ ಆಗೈತೆ ಕೊಟ್ಟದಕ್ಕೆ ರೀ.
ಏನಿತ್ತು ಪೈಲ್ ನಾವು ಕುಡುಕಿದ ಮುಂಚೆ ಹೆಂಗಿತ್ತು ರೀ?
ಪೈಲ ಕೊಡೋಕ್ಕಿಂತ ಮುಂಚೆ ಏನಿದ್ದಿಲ್ಲ ರೀ.
ಹಾಂ ರೀ.
ನೀವು ಇದು ಕೊಟ್ಟದ್ದು ಎರಡನೇ ಸ್ಪ್ರೇಕ್ ರೀ.
ಎರಡು ಸ್ಪ್ರೇ ರೀ.
ಎರಡು ಸ್ಪ್ರೇ ಲೆಕ್ಕಕ್ಕೆ ಬಂತ್ರಿ.
ಲೆಕ್ಕಕ್ಕೆ ಬಂದೈತಿ.
ಚಲೋ.
ಒಂದು ಕಾಳು ಎಷ್ಟು ಹಿಡ್ದೈತ್ರಿ ಒಂದು ಇದು ಬುಡ್ಡಿಗೆ ರೀ?
25, 24 ಐತ್ರಿ.
25, 24.
ಒಂದ್ ಸೈಡ್.
ಒಂದ್ ಸೈಡ್.
ಒಂದ್ರದಾಗ ಟೋಟಲ್ 50 ಅದಾವ.
50 ರೀ. 50.
50 ಕಾಳು ಅದಾವ. ಇದು ಹೋಗು ಸಜಕ.
ಹ್ಞೂ ರೀ.
ಹೋಗುದಂಥದ್ದು ಈ ಲೆಕ್ಕಿಗೆ ಬೆಳೆದೈತಿ.
ಈ ಲೆಕ್ಕ ಬೀಳತ್ರಿ.
ಮತ್ತ ಇದಕ್ಕೆ ಇದು ಪೂರ್ತಿ ಹಳ್ಳ ಐತಿ.
ಹಾಂ.
ನೆಲ ಎಲ್ಲ ನೋಡಿ, ಪೂರ್ತಿ ಹಳ್ಳ ಐತಿ.
ಹಾಳ್ ನೆಲ.
ನೆಲದಾಗ ಏನು ತಾಕತ್ತಿಲ್ಲ. ಅಂತ ನೆಲದಾಗ ಇಲ್ಲಿ ಈ ತರ ನೀವು ಬೆಳೆದಿರಿ.
ಹ್ಞೂ.
ಇದು ಬೆಳೆದ ನೀವು ಸಮಾಧಾನ ಇದ್ದೀರೇನ್ರಿ?
ಸಮಾಧಾನ, ಚಲೋ.
ರೈತರಿಗೆ ಇದ್ರ ಬದಲ್ದಾಗ ಏನು ಹೇಳ್ತೀರಿ?
ಹೆಂಗ್ರಿ?
ರೈತರಿಗೆ ಇದ್ರ ಸಮ
ಇವತ್ತು ಹೇಳಿದ್ರಿ, ನಾವು ಹಿಂಗೆ ಹೊಸ ಹೊಡೆದ್ವಿ, ಚಲೋ ಆಗೈತಿ.
ಚಲೋ ಆಗೈತಿ. ನೀವು ಎಲ್ಲ
ಮತ್ತೆ ನೀವು ಯೂಸ್ ಮಾಡ್ರಿ. ಈಗ ಅವರು 5 ಎಕರೆ ಕೇಳ್ಯಾರ ನೋಡ್ರಿ.
ಹಾಂ ಹಾಂ ಆಯ್ತು ಆಯ್ತು.
5 ಎಕರೆ ಶೇಂಗಾ ಕೇಳ್ಯಾರ ನೋಡ್ರಿ ಮೊನ್ನೆ. ನಂಬರ್ ಕೊಡ್ರಿ, ನಾನು ಕೊಟ್ಟಿಲ್ಲ, ಫೋನ್ ಬಂದ್ಬಿಟ್ಟು ಒಂದಿನ ಇದಾದ ಕೊಡ ಗೌಡ್ರು. ಅವರು 5 ಎಕರೆ 5 ಎಕರೆ ಶೇಂಗಾ ಎಕರೆ 2 ಎಕರೆ ಕಬ್ಬು ಹೇಳ್ಯಾರ.
ಆಯ್ತು ಆಯ್ತು ಆಯ್ತು.
ಅದು ಗೌಡ್ರು ಲಿಸ್ಟ್ ಕೊಡ್ತೀನಿ ಫೋನ್ ನಂಬರ್.
ಹಾಂ ರೀ.
ನೀವು ಏನು ನಮಗೆ ಮಾಹಿತಿ ಕೊಟ್ಟಿರಿ.
ಚಲೋ ಅನ್ಸತ್ರಿ ಅದು.
ಅದ್ರ ಸಂಬಂಧ ಧನ್ಯವಾದ.
ನಮ್ಮ ಕಂಪ್ನಿ ಇನ್ಫಾರ್ಮೇಶನ್ ಕೊಟ್ಟು ಧನ್ಯವಾದಗಳು.
ಅದು ಕೊಟ್ಟದ್ದು ಬೇಸಿ ಐತ್ರಿ.